ಚಿಂತಾಮಣಿ ತಾಲೂಕಲ್ಲಿ ಮೆಟ್ರಿಕ್ ಪೂರ್ವ ಬಾಲಕರ ಹಾಸ್ಟೆಲ್ ಕಂಪ್ಲೇಂಟ್ ಆಗ್ತೈತೆ. ಕಂಪ್ಲೇಂಟ್ ಆದ್ಮೇಲೆ ದಿನೇಶ್ ಅವ್ರಿಗೂ ಇದು ಬಂದಿರ್ಬೇಕು ವಿಚಾರ. ಅಲ್ಲಿ ಊಟದಲ್ಲಿ ಕಂಪ್ಲೇಂಟ್ ಆಗಿ ಗಲಾಟೆ ಮಾಡ್ತಾರೆ ಮಕ್ಕಳೆಲ್ಲ, ನಮ್ಗೆ ಊಟ ಸರಿಯಾಗಿ ಕೊಡ್ತಾ ಇಲ್ಲ ಅಂತೇಳಿ ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಮಾಡಿದ್ಕೆ ಕೋಪಗೊಂಡಂತ ಅಲ್ಲಿನ ವಾರ್ಡನ್ ಆ ಊಟದಲ್ಲಿ ಬೆರಕೆ ಮಾಡ್ತಾರೆ. 24 ಜನ ಅಸ್ವಸ್ಥ ಆಗ್ತಾರೆ, ಆಸ್ಪತ್ರೆಗೆ ಸೇರ್ತಾರೆ. 24 ಜನ ಹಾಸ್ಪಿಟ್ಲ್ಗೆ ಜಾಯಿನ್ ಮಾಡ್ತಾರೆ. ಏನು ಅಂತ ಹೇಳಿದ್ರೆ ಅದರಲ್ಲಿ ಮಲ ಬೆರೆಸ್ಬಿಟ್ಟಿರ್ತಾನೆ. ಯಾಕೆ ಅಂದ್ರೆ ನೀವು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರಿ, ನನ್ನ ಮೇಲೆ ಆಪಾದನೆ ಮಾಡಿದ್ರಿ ಅಂತೇಳಿ ಅವನು ಅದರಲ್ಲಿ ಮಲ ಬೆಳೆಸ್ಬಿಟ್ಟಿರ್ತಾನೆ. ಸರ್ಕಾರದವ್ರು ಕೇಳ್ಬೋದು, ನಿಮ್ಮ ಹತ್ರ ದಾಖಲೆ ಇದೆಯಾ? ದಾಖಲೆ ಇದೆ. 24 ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದು ದಾಖಲೆ ಇದೆ, ಡಿಸ್ಚಾರ್ಜ್ ಆಗಿದ್ದು ದಾಖಲೆ ಇದೆ. ಅದಾದ್ಮೇಲೆ FSLI report ಬರ್ತದೆ. ಅಲ್ಲಿನ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡ್ತಾರೆ ಇದ್ರ ಬಗ್ಗೆ. ಪ್ರಿಯಾಂಕಾ ಅವರೇ, ದಲಿತ ಸಂಘರ್ಷ ಸಮಿತಿಯವರು ಹೋರಾಟ ಮಾಡ್ತಾರೆ, ಮಕ್ಕಳಿಗೆ ಈ ತರ ಮಲ ಬೆರೆಸಿರುವಂತ ಊಟ ಕೊಟ್ಟಿದ್ದಾರೆ ಸ್ಟ್ರೈಕ್ ಮಾಡಿದ್ಕೋಸ್ಕರ ಅಂತ ಹೇಳಿ. ಆ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿದ್ಮೇಲೆ ಅವಾಗ ಅಧಿಕಾರಿಗಳು ಹೋಗ್ತಾರೆ, ಅದನ್ನ ಆ ರಿಪೋರ್ಟ್ ಅನ್ನ ತಗೊಂಡೋಗಿ FSLIಗೆ ಕೊಡ್ತಾರೆ. ಆ FSLI report ನನ್ನ ಹತ್ರ ಇದೆ, ಇಲ್ಲೇ ಕೊಡ್ತೀನಿ, ಇಲ್ಲಿದೆ FSLI report. ಅದರಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲಿ ಕೋಲಿ ಮತ್ತು ಫಿನಾಕಲ್ ಕಂಟಾಮಿನೇಷನ್ ಮಿಶ್ರಿತವಾಗಿದೆ ಅಂತ ರಿಪೋರ್ಟ್ ಅಲ್ಲಿ ಕೊಡ್ತಾರೆ. ಕೊಟ್ಟು 3 ತಿಂಗಳಾಗಿದೆ, 3 months. ದಲಿತರ ಮಕ್ಕಳಿಗೆ ಮಲ ತಿನ್ಸೋದು ಅದು ಸರ್ಕಾರ ನೇಮಕ ಮಾಡಿದಂತ ವಾರ್ಡನ್. ಬೇರೆ ಏನೋ ಘಟನೆ ಆಗಿದ್ರೆ ಪರವಾಗಿಲ್ಲ, ನಾನು ಅವರು ಹಾಗೆ ಇವ್ರು ಹೀಗೆ ಅಂತ ಹೇಳ್ಬೋದಾಯ್ತು, ಯಾವುದೋ ಸಮುದಾಯ ಈ ಸಮುದಾಯ ಅಂತ ಹೇಳ್ಬೋದಾಯ್ತು. ಸರ್ಕಾರ ನೇಮಕ ಮಾಡಿರುವಂತ ಅಧಿಕಾರಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅಂತ ಮಕ್ಕಳು ರೈಟ್ಸ್ ಕೇಳಿದ್ರೆ ಅವ್ರ ಮೇಲೆ ನೀವು ಮಲ ತಿನ್ಸ್ತಿರಲ್ಲ, ಅದು FSLI report ಅಲ್ಲಿ ಬಂದಿದೆ, ತಿನ್ಸಿದೆ, ಕೊಟ್ಟಿದ್ದಾರೆ ಅಂತ. ಇದು ಬಹಳ ಈ ತರದ ಘಟನೆಗಳಾದಾಗ ಏನ್ ಅನ್ಸುತ್ತೆ ಅಂದ್ರೆ ಈ ತರ ಎಲ್ಲೆಲ್ಲಿ ಹಾಸ್ಟೆಲ್ಗಳಿದೆ ಅದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸ್ಬೇಕಾಗ್ತದೆ ಸರ್ಕಾರ. ನಮ್ಗೆ ಒಂದ್ ಸ್ಯಾಂಪಲ್ ಅಷ್ಟೇ, ಈಗ ಅನ್ನ ಬೆಂದಿದೆಯಾ ಅಂತೇಳಿ ಒಂದೇ ಒಂದು ಅಗಳನ್ನ ಮಾತ್ರ ನೋಡೋದು ಮನೇಲಿ ಹೆಣ್ಮಕ್ಳು, ಎಲ್ಲ ಅಗಳನ್ನೂ ನೋಡಲ್ಲ ಬೆಂದಿದೆ ಅಂತ, ಒಂದ್ ಅಗಳ್ ತೆಗೆದು ನೋಡ್ತಾಳೆ, ಅವಾಗ ಗೊತ್ತಾಗ್ತದೆ ಇದು ಬೆಂದಿದೆ ಅಂತ. ಇವತ್ತು ಈ ತರದ ಘಟನೆ ಆದಾಗ ಇಡೀ ಸರ್ಕಾರಕ್ಕೆ ಏನ್ ಅನ್ಸ್ತದೆ ನಮ್ಗೆ ಹೇಳಿ? ಆಪಾದನೆ ಮಾಡಬಾರ್ದು, ಸರ್ಕಾರನ ಬೈಬಾರ್ದು, ಓಕೆ, ಈ ತರದ ಘಟನೆ ಆದಾಗ ನಾನು ಹೇಳ್ತಾ ಇರೋದು, ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿದ ಮೇಲೆ ಆದ್ಮೇಲೆ 3 ತಿಂಗಳಾಗೈತೆ ಕೊಟ್ಟು, ಸರ್ಕಾರ ಏನು ಕ್ರಮ ತೆಗೆದುಕೊಂಡಿಲ್ಲ. ದಲಿತರು ಈ ತರದ ಅನ್ಯಾಯ ಆಗಿದೆ. ಯಾವ ಅಧಿಕಾರಿ ಅಯ್ಯರ್ ಯಾವನ್ನ ಅಲ್ಲಿರೋನು ಸಸ್ಪೆಂಡ್ ಮಾಡಿದ್ರೆ ಆಗಲ್ಲ. ಕೋಲಾರದಲ್ಲಿ ಮಾಡಿದ್ರಲ್ಲ, ಮಾಲೂರಲ್ಲಿ ಯಾರು ಸಸ್ಪೆಂಡ್ ಮಾಡಿದ್ರಿ? ಮೇಷ್ಟ್ರುಗಳು ಸಸ್ಪೆಂಡ್ ಮಾಡಿದ್ರಿ ಕೋಲಾರದಲ್ಲಿ. ಅಲ್ಲಿ ಹಿರಿಯ ಅಧಿಕಾರಿ ಒಬ್ಬ ಜಾಯಿಂಟ್ ಕಮಿಷನರ್ ಕರೆಸಿದ್ದೆ ಅವತ್ತು ಅವ್ರಿಗೆ. ಹೇಳ್ತಾನೆ, ಸರ್ ನಾನು ಬಂದೆ, ಒಬ್ಬ ಮಕ್ಕಳು ನನಗೆ ಕಂಪ್ಲೇಂಟ್ ಕೊಡ್ಲಿಲ್ಲ ಸರ್, ಕೇಳಿದ್ಕೆ ಎಲ್ಲ ಚಂದಾಗಿದೆ ಅಂತ ಹೇಳಿದ್ರು ಸರ್, ನಾನು ರಿಪೋರ್ಟ್ ಬರ್ದ್ಬಿಟ್ಟು ಹೊರಟೋದೆ ಅಂತ ಹೇಳ್ತಾರೆ. ಯಾವಾಗ ಈ ವಿಡಿಯೋ ರಿಲೀಸ್ ಮಾಡಿದ್ರು ಒಬ್ಬ ಅವನು, ಆಮೇಲೆ ಪತ್ರಿಕೆಗಳು ಬಂದು ಸುದ್ದಿ ಆದ್ಮೇಲೆ ಅಧಿಕಾರಿ ಮತ್ತೆ ನಾನು ಕರ್ಸಿ ಕೇಳಿದಾಗ ಅವಾಗ ಹೇಳಿಲ್ಲ ಸರ್, ನಿಮ್ ಮುಂದೆ ಇವಾಗ ಹೇಳ್ತಾ ಇದ್ದಾರೆ ಪತ್ರಿಕೆ ಮುಂದೆ ಅಂತಾರೆ. ಏನ್ ಮಕ್ಕಳು ಸುಳ್ಳು ಹೇಳ್ತಾರ? ಯಾರು ಸಸ್ಪೆಂಡ್ ಮಾಡಿದ್ರಿ? ಅಲ್ಲಿರೋ ಮೇಷ್ಟ್ರುಗಳು ಸಸ್ಪೆಂಡ್ ಮಾಡಿದ್ರಿ. ಏನು ಉಪಯೋಗ ಮೇಷ್ಟ್ರುಗಳು ಸಸ್ಪೆಂಡ್ ಮಾಡಿದ್ರೆ? ಆ ಜಾಯಿಂಟ್ ಕಮಿಷನರ್ ಮಾಡ್ಬೇಕಾಯ್ತು. ಅದರಿಂದ ಹೋಗಿ ಚೆಕ್ ಮಾಡಿ ಆದ್ಮೇಲೆ 15 ದಿನ ಆದ್ಮೇಲೆ ಈ ರಿಪೋರ್ಟ್ ಬಂದಿರುವಂತದ್ದು. ಇವತ್ತು 3 ತಿಂಗಳಾಗಿದೆ. ರಿಪೋರ್ಟ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿರೋದು ನಿಜ, ತನಿಖೆ ಮಾಡಿ FSL report ಬಂದಿರೋದು ನಿಜ. ಕ್ರಮ ನೋ, ಏನು ಕ್ರಮ ಇಲ್ಲ. ಕೇಳಿದ್ರೆ ಅವ್ರು ಹೇಳಿದ್ದು, ನಾನು ಕೇಳಿದ್ರೆ ಸರ್ ಮೇಲಧಿಕಾರಿಗಳಿಗೆಲ್ಲ ದುಡ್ಡು ಕೊಡ್ಬೇಕು ಸರ್, ಅದಕ್ಕೆ ನಾವೆಲ್ಲ ಊಟದಲ್ಲೆಲ್ಲ ಅಡ್ಜಸ್ಟ್ ಮಾಡ್ಬೇಕು ಸರ್ ಅಂತ. ಇದನ್ನ ಹೇಳಿದ್ರೆ ಅದು ಅಪತ್ಯ ಆಗ್ತೈತೆ. ನಾನು ಅದಕ್ಕೇನು ಅಷ್ಟು ಒತ್ತು ಕೊಡಕ್ ಹೋಗಲ್ಲ ನಾನು, ಯಾಕಂದ್ರೆ ಅದಕ್ಕೆ ದಾಖಲೆ ಕೊಡು ಅಂತ ಕೇಳೇ ಕೇಳ್ತೀರಿ. ಆದ್ರೆ ಯಾಕೆ ಮಾಡ್ತಾವ್ರಿ ಇವರೆಲ್ಲ? ಊಟದ ವಿಚಾರಕ್ಕೆ, ಇದು ಹಾಸ್ಟ್ಲುಗಳಲ್ಲಿ ಊಟದ ವಿಚಾರದಲ್ಲಿ ದುಡ್ಡು ಹೊಡೆಯುವಂತ ಎರಡೆರಡು ಗ್ಯಾಂಗು ಎಲ್ಲ ಹಾಸ್ಟ್ಲಲ್ಲೂ ಇದೆ. ಸರಿಯಾಗಿ ತನಿಖೆ ಮಾಡಿ ಒಂದ್ 4-5 ಹಾಸ್ಟ್ಲು, ನಾನು ಇಡೀ ರಾಜ್ಯದ ಮೇಲೆ ಬೇಡ, ಒಂದ್ 4-5 ಹಾಸ್ಟ್ಲ್ ಮೇಲೆ ಹಿರಿಯ ಅಧಿಕಾರಿಗಳಿಗೆ ಚಳಿ ಮುಟ್ಟಿಸಿ. ಹಿರಿಯ ಅಧಿಕಾರಿಗಳು ಯಾರು ಕಮಿಷನರ್ ಇರ್ತಾರೆ, ಜಾಯಿಂಟ್ ಕಮಿಷನರ್ ಇರ್ತಾರೆ, ಕಮಿಷನರ್ಗೆ ಹೇಳ್ಬೇಕು, ನೀನ್ ಮನೆಗೆ ಹೋಗು, ಒಂದ್ ತಿಂಗಳು ಬರ್ಬೇಡ, ಏನೂ ಆಗಲ್ಲ, ಇಲ್ಲಿ ಏನು ಮುಳುಗೋಗಲ್ಲ. ಒಂದ್ ತಿಂಗಳು ಬರ್ಲಿಲ್ಲ ಅಂದ್ರೆ ಕಮಿಷನರ್ ಏನೂ ಆಗಲ್ಲ, ಭಯ ಬರ್ತೈತೆ, ವಿಸಿಟ್ ಮಾಡ್ತಾರೆ, ಮಕ್ಕಳು ಸರಿಯಾಗಿ ಅನ್ನ ಸಿಗುತ್ತಾ ಅಂತ ನೋಡ್ತಾರೆ ಎಲ್ಲರೂ. ಇಲ್ಲ ಅಂದ್ರೆ ಇದನ್ನ ನಮ್ ಸರ್ಕಾರ ಇರ್ಲಿ ನಿಮ್ ಸರ್ಕಾರ ಇರ್ಲಿ, ಇದು ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತೈತೆ, ಹಿಂಗೆ ಲೂಟಿ ಮಾಡ್ತಾ ಇರ್ತಾರೆ. ಇವರು ಅಮಾಯಕ ಮಕ್ಕಳು ಇದಕ್ಕೆ ಬಲಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನೊಂದು ಹಾವೇರಿ.
ಇದು wrightnews.